ವೀಕ್ಷಕರೆಲ್ಲರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ ನವಗ್ರಹಗಳಲ್ಲಿ ಶನಿದೇವನನ್ನು ಬಹಳ ಕ್ರೂರ ಮತ್ತು ಶಕ್ತಿಶಾಲಿಯಾದ ಗ್ರಹ ಎಂದು ಹೇಳಲಾಗುತ್ತದೆ ಶನಿಯು ಯಾವಾಗ ಹಿಮ್ಮಕವಾಗಿ ಯಾವುದಾದರೂ ರಾಶಿಯನ್ನು ಪ್ರವೇಶಿಸುತ್ತದೆಯೋ ಇದರ ಶುಭ ಮತ್ತು ಅಶುಭ ಪ್ರಭಾವವನ್ನು ಕೆಲವು ರಾಶಿಗೆ ಸೇರಿದ ಜನರ ಮೇಲೆ ನೋಡಬಹುದಾಗಿದೆ ಇದೇ ರೀತಿ ಶನಿಯು ನೇರವಾಗಿ ಚಲಿಸಿದಾಗಲೂ ಇದು ರಾಶಿಗಳ ಮೇಲೆ ಪ್ರಭಾವ ಬೀರಲಿದ್ದು ಇದರಿಂದ ಕೆಲವರಿಗೆ ಲಾಭವಾದರೆ ಕೆಲವರಿಗೆ ನಷ್ಟವಾಗಲಿದೆ ನ್ಯಾಯದೇವನಾದ ಶನಿಯು ಇದೇ ನವೆಂಬರ್ ಹದಿನೈದರ ರ ಸಂಜೆ ತನ್ನದೇ ಆದ ಕುಂಭ ರಾಶಿಯಲ್ಲಿ ನೇರವಾಗಿ ಚಲಿಸಲಿದ್ದಾನೆ ಗ್ರಹಗಳಲ್ಲೇ ಪ್ರಭಾವಶಾಲಿಯಾದ ಶನಿಯು ಉದ್ಯೋಗ ಸ್ಥಾನದ ಅಧಿಪತಿ ಎಂದು ನಂಬಲಾಗಿದೆ ಹಾಗೆ ಶನಿ ಅತ್ಯಂತ ನಿಧಾನವಾಗಿ ಚಲಿಸುವ ಗ್ರಹವಾಗಿರುವ ಕಾರಣ ಶನಿಯ ಪ್ರಭಾವ ಬಹಳ ಕಾಲದವರೆಗೂ ಉಳಿಯುತ್ತದೆ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ತಿಂಗಳ ಹದಿನೈದನೇ ತಾರೀಕಿನ ದಿನ ಕಾರ್ತಿಕ ಪೂರ್ಣಿಮೆ ಇದ್ದು ಈ ದಿನವನ್ನು ದೇವ ದೀಪಾವಳಿ ಎಂದು ಕೂಡ ಕರೆಯುತ್ತಾರೆ ಈ ದಿನ ದಾನ ಹಾಗೂ ಪವಿತ್ರ ಸ್ನಾನಕ್ಕೆ ಮೀಸಲಿಡಲಾಗಿದೆ ಇದೇ ದಿನದಂದು ಶನಿ ಗ್ರಹವು ತನ್ನ ಚಲನೆಯನ್ನು ಬದಲಾಯಿಸಲಿದೆ ನೇರವಾಗಿ ಚಲಿಸಲು ಆರಂಭಿಸಲಿದೆ ಹೀಗಾಗಿ ಹಲವು ರಾಶಿಗಳಲ್ಲಿ ರಾಜಯೋಗ ಬರಲಿದೆ ಎಂದು ಶಾಸ್ತ್ರ ಹೇಳುತ್ತಿದೆ ಗ್ರಹಗಳಲ್ಲಿ ಶನಿ ದೇವ ಕರ್ಮಗಳಿಗೆ ಫಲ ನೀಡುವ ದೇವರು ಎಂದು ಪರಿಗಣಿಸಲಾಗುತ್ತದೆ ವೈದಿಕ ಜ್ಯೋತಿಷ್ಯದ ಪ್ರಕಾರ ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಭಾವಶಾಲಿ ಗ್ರಹಗಳಲ್ಲಿ ಶನಿ ಒಂದಾಗಿದೆ ಈ ಶನಿ ಕೆಲ ತಿಂಗಳ ಹಿಂದೆ ಅಂದರೆ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿ ಹಿಮ್ಮುಖ ಸಂಚಾರ ಮಾಡಲು ಆರಂಭಿಸಿತು ಶನಿಯ ಈ ಹಿಮ್ಮುಖ ಸಂಚಾರ ಒಳ್ಳೆಯದಲ್ಲ ಕೆಟ್ಟದ್ದು ಎಂದು ಪರಿಗಣಿಸಲಾಗಿದೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ನವೆಂಬರ್ ತಿಂಗಳ ಹದಿನೈದನೇ ತಾರೀಕಿನ ದಿನ ಸಂಜೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಶನಿಯು ತನ್ನ ಮೂಲ ರಾಶಿಯಾದ ಕುಂಭದಲ್ಲಿ ನೇರವಾಗಿ ಚಲಿಸುತ್ತಾನೆ ಶನಿಯ ಚಲನೆಯಲ್ಲಿನ ಬದಲಾವಣೆಯು ಹನ್ನೆರಡು ರಾಶಿಗಳ ಮೇಲೆ ಪರಿಣಾಮ ಬೀರಲಿದೆ ಹಾಗಾದರೆ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ವಂಶ ಪಾರಂಪರಿ ಜ್ಯೋತಿಷ್ಯರು ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ವೀದಿ ಉದ್ಯೋಗ ಮದುವೆ ಹಣಕಾಸಿನ ಸಮಸ್ಯೆ ವ್ಯಾಪಾರ ಆರೋಗ್ಯ ಸಮಸ್ಯೆಗಳಿಗೆ ಕರೆ ಮಾಡಿ ಸ್ನೇಹಿತರೆ ಶನಿಯು ನೇರವಾಗಿ ಕುಂಭ ರಾಶಿಯಲ್ಲಿ ಚಲಿಸುವುದರಿಂದ ತುಲಾ ರಾಶಿಯವರಿಗೆ ಅನುಕೂಲವಾಗುತ್ತದೆ ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿ ಕಂಡುಬರಬಹುದು ಪೋಷಕರು ಮಡದಿ ಸಹೋದರ ಸಹೋದರಿಯರ ಜೊತೆಗಿನ ಸಂಬಂಧ ಮತ್ತಷ್ಟು ಬಲವಾಗುತ್ತದೆ ಮನೆಗೆ ಹೊಸ ಅತಿಥಿಗಳ ಆಗಮನ ವಸ್ತುಗಳ ಆಗಮವಾಗಬಹುದು ನಿಮ್ಮ ಸ್ವಂತ ಅಭಿವೃದ್ಧಿಗೆ ಕೈಗೊಂಡ ಕೆಲಸ ಕೈ ಹಿಡಿಯಲಿದೆ ರಾಶಿಯವರಿಗೆ ನಾಲ್ಕನೇ ಮತ್ತು ಐದನೇ ಮನೆಗಳನ್ನು ಆಳುವ ಶನಿಯು ಐದನೇ ಮನೆಯಲ್ಲಿ ಸ್ಥಾನ ಪಡೆದಿದ್ದಾನೆ ಪರಿಣಾಮವಾಗಿ ನೀವು ವಿವಿಧ ಚಟುವಟಿಕೆಗಳಲ್ಲಿ ತೀಕ್ಷ್ಣವಾದ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸುವ ಸಾಧ್ಯತೆಯಿದೆ ಮತ್ತು ನಿಮ್ಮ ಗುರಿಗಳ ಮೇಲೆ ಬಲವಾದ ಗಮನವನ್ನು ನೀಡಬಹುದು ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮ ಅಂತರ್ಗತ ಹೋರಾಟದ ಮನೋಭಾವಕ್ಕೆ ಧನ್ಯವಾದ ಹೇಳಿ ನೀವು ಸವಾಲಿನ ಕಾರ್ಯಗಳನ್ನು ಸುಲಭವಾಗಿ ನಿಭಾಯಿಸಬಹುದು ವ್ಯಾಪಾರದಲ್ಲಿ ಕುಂಭ ರಾಶಿಯಲ್ಲಿ ಶನಿಯ ನೇರ ಸಂಚಾರ ಯಶಸ್ಸನ್ನು ತರಬಹುದು ವಿಶೇಷವಾಗಿ ಷೇರುಗಳಲ್ಲಿ ನೀವು ಉತ್ತಮ ಮತ್ತು ಲಾಭ ಗಳಿಸಲು ಅನುವು ಮಾಡಿಕೊಡುತ್ತದೆ ಆರ್ಥಿಕವಾಗಿ ನೀವು ನಿಮ್ಮ ಸ್ಥಾನವನ್ನು ಬಲಪಡಿಸುವ ಮತ್ತು ನಿಮ್ಮ ಗಳಿಕೆಯನ್ನು ಹೆಚ್ಚಿಸುವ ಸಾಧ್ಯತೆ ಇದೆ ವೈಯಕ್ತಿಕ ಮುಂಭಾಗದಲ್ಲಿ ನಿಮ್ಮ ಜೀವನ ಸಂಗಾತಿಯೊಂದಿಗೆ ನೀವು ಗಾಢವಾದ ಪ್ರೀತಿ ಮತ್ತು ಬಲವಾದ ಬಾಂಧವ್ಯವನ್ನು ಅನುಭವಿಸಬಹುದು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನೀವು ಶಕ್ತಿಯುತವಾಗಿರಬಹುದು ಮತ್ತು ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗಬಹುದು ಇನ್ನು ಕೊನೆಯದಾಗಿ ಈ ದಿನ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ ಪ್ರತಿದಿನ ಇಪ್ಪತ್ತೊಂದು ಬಾರಿ ಓಂ ಗುರುವೇ ನಮಃ ಎಂದು ಜಪಿಸಿ ವೀಕ್ಷಕರೇ ಇದಾಗಿತ್ತು ತುಲಾ ತುಲಾರಾಶಿಯ ಜಾತಕದವರಕ್ಷಣೆ ನೇರ ಚಲನೆ ಫಲದ ಮಾಹಿತಿ ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ